Hi friends, welcome back to Cu Jagan vlogs. Friends, ಈಗ ಆಲ್ರೆಡಿ ಭೀಮಾ ಮತ್ತು ಕ್ಯಾಪ್ಟನ್ ಫೈಟ್ ಆಗಿ ಒಂದು ವಾರಗಳ ಕಾಲ ಆಯಿತು. ಈಗ ಭೀಮಾ ಎಲ್ಲಿದ್ದಾನೆ ಅಂತ ಹೇಳಿದ್ರೆ ಸಕಲೇಶ್ಪುರ ಭಾಗಕ್ಕೆ ಬಂದಿದ್ದಾನೆ. ಈಗ ಹೆಚ್ಚು ಸಮಯವನ್ನು ಕೆರೆ ಸಮೀಪ ಸ್ವಲ್ಪ ಕೆಸರು ಇರುವಂಥ ಜಾಗದಲ್ಲಿ ಕಳೀತಾ ಇದ್ದಾನೆ. ತನ್ನ ದಂತಕ್ಕೆ ಕಟ್ಟಾದ ಜಾಗಕ್ಕೆ ಮಣ್ಣುಗಳನ್ನು ಹೊಡೆಯುತ್ತಾ ಸ್ವಲ್ಪ ನೀರಿರುವಂಥ ಪ್ರದೇಶದಲ್ಲಿ ಇದ್ದಾನೆ. ಈಗ ಕ್ಯಾಪ್ಟನ್ಗೂ ಭೀಮನಿಗೂ ಹೆಚ್ಚು ಕಮ್ಮಿ ಒಂದು 30 ಕಿಲೋಮೀಟರ್ಗಳ ಆಸ್ಪಾಸ್ನಲ್ಲಿ ಇದ್ದಾವೆ. ಭೀಮ ಶೀಘ್ರ ಗುಣಮುಖನಾಗ್ತಾನೆ, ಪ್ರಕೃತಿ ದತ್ತವಾದ ಚಿಕಿತ್ಸೆ ಪಡೆದುಕೊಂಡೇ ಇವಾಗ ಸರಿ ಹೊಂದ್ತಾನೆ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಚಿಕ್ಕಮಂಗ್ಳೂರಿಗೆ ಹೋಗಿದೆ, ಕ್ಯಾಪ್ಟನ್ನ ಸಿಕ್ತು, ಅದ್ರ ಬಗ್ಗೆ ಮಾತಾಡ್ತೀನಿ. ಚಿಕ್ಕಮಗಳೂರು ಪ್ರವಾಸದಲ್ಲಿದ್ದೆ ಮೊನ್ನೆ ದಿನ, ಬೇಲೂರು ಹಳೆಬೀಡು ಅಂತೇಳಿ. ಹಾಗೆಯೇ ಆ ದೇವ್ರ ಮನೆ ಅಂತ ಹೇಳೋ ಜಾಗ ಒಂದು ಅಡ್ವೆಂಚರಸ್ ಜಾಗ, ತುಂಬ ಚೆನ್ನಾಗಿದೆ. ಯಾವುದೇ ಪ್ರವಾಸಿಗರು ಚಾರಣಗಿರಣ ಮಾಡೋದಾದರೆ ನೀವು ದೇವ್ರ ಮನೆಗೂ ಹೋಗ್ಬೇಕಾಗಿ ವಿನಂತಿಸಿಕೊಳ್ತೀನಿ. ಹಾಗೆ ಹೋಗುವಾಗ ದಾರಿ ಮಧ್ಯೆ ನಮ್ಮ ಪರಿಚಯಸ್ಥರೊಬ್ಬರು ಇದ್ರು, ಅವ್ರು ಕಾಲ್ ಮಾಡಿದಾಗ ಆ ಕ್ಯಾಪ್ಟನ್ ಇಲ್ಲೇ ಇದೆ, ಇಂಥ ಜಾಗದಲ್ಲಿದೆ ಅಂತ ಹೇಳಿದ್ರು. ಹೋಗಿ ನೋಡಿದ್ವಿ, ತುಂಬ ಖುಷಿ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ಕ್ಯಾಪ್ಟನ್ನ ನೋಡ್ತೀವಿ ಅಂತೇಳಿ. ನೋಡಿದಾಗ ತುಂಬ ಹತ್ತಿರದಲ್ಲೇ ಕ್ಯಾಪ್ಟನ್ ನೋಡಿದೆ. ಭಾರಿ ಚೆನ್ನಾಗಿದ್ದಾನೆ ಕ್ಯಾಪ್ಟನ್. ಯಾವುದೇ ಗಾಯಗಳೇನು ಕಾಣ್ತಾ ಇಲ್ಲಪ್ಪ ಮೈಯಲ್ಲಿ, ಭಾರಿ ಚೆನ್ನಾಗಿ ಅಂತಂದರೆ ತುಂಬ ಚೆನ್ನಾಗಿದ್ದಾನೆ. ಆತನ ಜೊತೆಯಲ್ಲಿರುವ ಸಂಗಡಿಗರು 27 ಜನ ಇದ್ದಾರೆ. ಕ್ಯಾಪ್ಟನ್ ಸರ್ 28 ಆನೆಗಳಿದ್ದಾವೆ. ಅದರಲ್ಲಿ ನಾನು ನೋಡಿದ ಮಟ್ಟಿಗೆ ಗಂಡಾನೆಗಳು ಟಸ್ಕರ್ಸ್ ಯಾವುದಿಲ್ಲ. ಒಂದು ಸಣ್ಣ ಕೊಂಬದ ಒಂದು ಆನೆ ಇತ್ತು. ಸುಮಾರು ಜನ ಹೇಳಿದ್ರು KP collar ಮತ್ತು ಪೆನ್ಸಿಲ್ ಕೋರೆ ಇದೆ ಅಂತೇಳಿ. KP collar ಮತ್ತು ಪೆನ್ಸಿಲ್ ಕೋರೆ ಇರಲಿಲ್ಲ. ಒಂದು ಚಿಕ್ಕ ದಂತವನ್ನು ಹೊಂದಿರುವಂಥ ಒಂದು ಆನೆ ಇತ್ತು ಅಷ್ಟೇ. ಇನ್ನು ಯಾವುದು ಜೂನಿಯರ್ ಕರಡಿನೂ ಸಹ ಇಲ್ಲ. ಹೆಣ್ಣಾನೆಗಳು ಅತ್ಯಧಿಕವಾಗಿದ್ದಾವೆ. ಆ ಒಂದೊಂದು ಹೆಣ್ಣಾನೆಗಳು ಗಂಡಾನೆಗಳ ಥರ ಇದ್ದಾವೆ. ಅಷ್ಟು ದೈತ್ಯವಾದ ಆನೆಗಳು. ನಾನು ಅದೇ ಜ್ಞಾನ ಮಾಡಿದೆ, ನಮ್ಮ ಈ ಭಾಗದಲ್ಲಿ ಆನೆಗಳಷ್ಟು ಮೈಕಟ್ಟನ್ನು ಹೊಂದಿಲ್ಲ. ಆ ಕಡೆ ಮಕ್ಕನ ಆನೆಗಳ ಥರ ಕಾಣ್ತಾ ಇದ್ವು, ಅಷ್ಟು ದೈತ್ಯವಾದ ಹೆಣ್ಣಾನೆಗಳು. ಒಂದು 7-8 ಮರಿಗಳು ಇದ್ದು. ಕ್ಯಾಪ್ಟನ್ನ ತುಂಬ ಹತ್ತಿರದಿಂದ ನೋಡಿದೆ. ನೋಡ್ತಾ ಇತ್ತು ಅದು. ಆ್ಯಕ್ಚುಲಿ ನಾನು ತಾರ್ ರೋಡಲ್ಲೇ ಕಾಣಕ್ಕೆ ಸಿಕ್ತು. ಸಿಕ್ಕಿದಾಗ ಕ್ಯಾಪ್ಟನ್ ನನ್ನ ಕಡೆ ಮುಖ ಮಾಡಿದ್ದು ನೋಡ್ತಾ ಇದ್ದ, ಅದು ಸೊಂಡಿಲನ್ನು ಎತ್ತಿ ಈ ಥರ ನೋಡ್ತಾ ಇದ್ದಿದ್ದೊಂದು ಕ್ಲಿಪ್ಪಿಂಗ್ ಸಿಕ್ತು. ಅಪ್ಲೋಡ್ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಇದೇ ಥರ ಅಲ್ಲೇ ಪಕ್ಕದಲ್ಲೇ ಇದೆ ಇನ್ನೊಂದು ಮತ್ತೊಂದು ಎಸ್ಟೇಟಿಗೆ ಮೇಲೆ ರೋಡ್ ಕ್ರಾಸ್ ಮಾಡ್ತು. ಕ್ಯಾಪ್ಟನ್ ಮುಂದೆ ಹೋಗಲ್ಲ, ಎಲ್ಲ ಆನೆಗಳು ದಾಟಿದ ನಂತರ ಹಿಂದೆ ಹೋಗ್ತಾನೆ. ತುಂಬ ಸೂಕ್ಷ್ಮ, ತುಂಬ ಸೂಕ್ಷ್ಮ ಅಂದರೆ ತುಂಬ ಸೂಕ್ಷ್ಮವಾಗಿ ರೋಡ್ ಕ್ರಾಸಿಂಗ್ ಮಾಡೋತ್ತಿಗಷ್ಟೇ ಅಲ್ಲಿ ಬಂದು ಒಂದು ಇನ್ನೊಂದು ರಸ್ತೆನ ದಾಟಬೇಕಾದ್ರೆ ಒಂದು 5 ನಿಮಿಷ ನಿಂತು ಫಸ್ಟ್ ವಾಹನಗಳೆಲ್ಲ ಓಡಾಡ್ತಿತ್ತು, ಬೈಕ್ ಮತ್ತು ಕಾರ್ ಜೀಪ್ಗಳೆಲ್ಲ.
ಏನು ಕ್ರಾಸಿಂಗ್ ಮಾಡಬೇಕು ಆ ಜಾಗನ, ಆ ಜಾಗದಲ್ಲಿ ಬಂದು ಎಲ್ಲ ಹೂಳಿಟ್ಟು ಗರ್ಜಿಸಿದವು. ಅದು ಇನ್ನು ರೋಡ್ ದಾಟಲಿಕ್ಕೆ ಸಿಗ್ನಲ್ ಕೊಟ್ಟಿದ್ದೇನೋ ಗೊತ್ತಿಲ್ಲ ಎಲ್ಲರಿಗೂ, ಜನಗಳಿಗೂ ಯಾರೋ ವೆಹಿಕಲ್ ಬರೋರಿಗೆ. ಆ ಸಿಗ್ನಲ್ ಕೊಟ್ಟು ಒಂದು 5 ನಿಮಿಷ ಆದಮೇಲೆ ಎಲ್ಲ ರೋಡನ್ನು ಕ್ರಾಸ್ ಮಾಡ್ದು. ಅವಾಗ ಕ್ಯಾಪ್ಟನ್ ಎಲ್ಲಕ್ಕಿಂತ ಲಾಸ್ಟ್ ದಾಟೋದು. ಎಲ್ಲ ಆನೆಗಳು ದಾಟಿ ಆದಮೇಲೆ 5 ನಿಮಿಷ ಕಳೆದು ದಾಟ್ತಾನೆ. ರೋಡ್ ದಾಟ್ತಾ ಇತ್ತಾ ಭಾರೀ ಮೆಲ್ಲೆ ಹೆಜ್ಜೆ ಆಗ್ತಾ ರೋಡ್ ದಾಟ್ತಾ ಇತ್ತಾ ದಾಟ್ತಾನೆ. ದಾಟಿ ಕೆಳಗಡೆ ಇರೋ ಮತ್ತೊಂದು ಎಸ್ಟೇಟಿಗೆ ಹೋಗ್ತಾನೆ. ಏನು ತುಂಬ ಲಾಂಗ್ ಟ್ರಾವೆಲ್ ಏನು ಮಾಡ್ತಾ ಇಲ್ಲ, ಒಂದು 4-5 ಕಿಲೋಮೀಟ್ರ್ ಸರೌಂಡಿಂಗಲ್ಲೇ ಸುತ್ತಾಡ್ತಾ ಇದ್ದಾವೆ. ಭಾರಿ ದೈತ್ಯವಾಗಿದ್ದಾವೆ. ಅದೇ ರೀತಿ ಕ್ಯಾಪ್ಟನ್ ಮೈ ಮೇಲೆ ಯಾವುದೇ ಗಾಯ ಗುರುತು ಯಾವುದು ಕಾಣಲಿಲ್ಲ ನಮಗೆ. ಭಾರಿ ಚೆನ್ನಾಗಿದ್ದಾನೆ ಮಾತ್ರ. ಅದು ಎಲ್ಲಕ್ಕಿಂತ ತುಂಬ ಚೆನ್ನಾಗಿರೋದಂತಂದರೆ ಹೆಣ್ಣಾನೆಗಳು ನೋಡಬೇಕು. ನಮ್ಮ ಇಲ್ಲಿ ಯಾವ ಆನೆ ಗಂಡಾನೆಗಳ ಥರನೇ ಇದ್ದಾವೆ, ಅಷ್ಟೊಂದು ಹೈಟ್ ವೇಟ್ಗಳಾಗಿದ್ದಾವೆ. ಈ ಗ್ರೂಪಲ್ಲಿ ಬೀಟಮ್ ಆಗಲಿ, ವರ್ಲ್ಡ್ ಬೆಲ್ಟ್ ಆಗಲಿ, ಭುವನೇಶ್ವರಿ ಆಗಲಿ ಯಾವುದೂ ಇಲ್ಲ. ಬೀಟಮ್ಮ 2 ಅಂತೆಲ್ಲ ಹೇಳ್ತಾರೆ, ಅವು ಯಾವ ಆನೆಗಳಿಲ್ಲ. ಪಕ್ಕದವ್ರನ್ನ ಕೇಳಿದಾಗ ಡಿಸ್ಪ್ಯಾಚ್ ಆಗಿದ್ದ ಆನೆಗಳು ಅಂತ ಹೇಳಿದ್ರೆ, ಎಲ್ಲ ಹೊಸ ಆನೆಗಳೇ ಅವು ಅಂತ. ಭಾರಿ ಚೆನ್ನಾಗಿದ್ದಾವೆ ಅದರ ಆನೆಗಳು. ಹಾಗೆ ಇನ್ನು KP colour ಮತ್ತು ಪೆನ್ಸಿಲ್ ಕೋರೆ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಪೆನ್ಸಿಲ್ ಕೋರೆ ಮತ್ತು KP ಕಾಲರ್ನ ಕ್ಯಾಪ್ಚರ್ ಮಾಡಿಲ್ಲ ಅಂತಂದರೆ ಭವಿಷ್ಯದ ಮುಂದಿನ ದಿನಗಳಲ್ಲಿ ಒಬ್ಬ ಭೀಮ ಮತ್ತು ಒಬ್ಬ ಕ್ಯಾಪ್ಟನ್ ಆಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಇನ್ನು ಈಗ ಕ್ಯಾಪ್ಟನ್ ಭೀಮನಿಗೆ ದಂತ ಎಲ್ಲ ಕಳೆದು ಹೋಗಿದೆ. ಭೀಮನಿಗೆ ವಯಸ್ಸಾಯ್ತಾನು ಬಂತು. ಅದೇ ರೀತಿ ಇನ್ನು ಭೀಮನ ಜಾಗವನ್ನು ಕ್ಯಾಪ್ಟನ್ ತುಂಬ್ತಾನೆ ಅನ್ನೋ ಗೊತ್ತಿಲ್ಲ. ಇನ್ನೀಗ ಭೀಮನಿಗೆ ಫೈಟ್ ಮಾಡಲಿಕ್ಕೂ ಸಿಂಗಲ್ ದಂತ ಆಯಿತು. ಇನ್ನು ಏನಾಗ್ತದೆ ಅಂತ ಗೊತ್ತಿಲ್ಲ. ಇನ್ನು ಇವನೇನಾದರೂ ಭೀಮನ್ ಮಟ್ಟ ಥರ ಬೆಳಿತಾನೆ ಏನೋ ಗೊತ್ತಿಲ್ಲ. ಇನ್ನು ಅಭ್ಯಾಸ ಆಗಿ ರಸ್ತೆ ದಾಟೋದು, ಈ ಥರ ಹಗಲೊತ್ತು ಭೀಮ ಸುತ್ತು ಈ ಥರ ಸುತ್ತುವಂಥ ಎಲ್ಲ ಲಕ್ಷಣಗಳು, ಸ್ವಲ್ಪ ಯಾರಿಗೂ ಹೆದರದೆ, ಯಾರಿಗೂ ಹಾನಿ ಮಾಡದೆ, ತೊಂದರೆ ಮಾಡದೆ ನಡೆಯುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತವೆ ಕ್ಯಾಪ್ಟನ್ನಲ್ಲಿ. ತುಂಬ ವಿಡಿಯೋ ಕ್ಲಿಪ್ಪಿಂಗ್ಗಳು ಸಿಕ್ಕಿದ್ದಾವೆ, ವಾಚ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay friends, thank you. ಮತ್ತು ಬೈಕನ್ನು ಪುಡಿಗಟ್ಟಿದ್ದಾನೆ. ಅದೇ ರೀತಿ ಮೊನ್ನೆ ಫೈಟ್ ಆದಾಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಊರೊಳಗೆ ಬಂದಾಗ ರೈತರ ಮನೆಯ ಹತ್ರ ಬಂದು ಆ ವಾಟರ್ ಟ್ಯಾಂಕನ್ನ ಯಾವ ಥರ ಇದು ಮಾಡ್ದ, ಎತ್ತಿನ ಗಾಡಿಗಳನ್ನ ಹೇಗೆ ಮಾಡ್ದ, ಆ ಜೋಳದ ರಾಶಿ ಹಾಕಿದಂಥ ಜಾಗನ ಹೇಗೆ ಮಾಡ್ದ ಅಂತೇಳಿ ಈ ಥರ ಪುಂಡಾಟಿಗಳು ಜಾಸ್ತಿ ಇದ್ದಾವೆ. ಮುಂದಿನ ದಿನಗಳಲ್ಲಿ ಈ ಥರ ಇನ್ನು ಜನರನ್ನ ಕಂಡು ಆಚೆ ಈಚೆ ರೋಡೆಲ್ಲ ಕ್ರಾಸ್ ಮಾಡಿ ಭೀಮನ ಹಾದಿಯಲ್ಲೇ ನಡೆಯುವಂಥ ದಿನಗಳು ಬರಬಹುದು. ಹಾಗೆ ಭೀಮನೇನು ಸದ್ಯಕ್ಕೇನು ಸೋಲುವಂಥ ಲಕ್ಷಣಗಳೇ ಯಾವುದು ಕಾಣ್ತಾ ಇಲ್ಲ. ಏನೇ ಇದ್ದರೂ ಭೀಮನು ಒಂದು ಸ್ವಲ್ಪ ವರ್ಷ ಫೀಲ್ಡಿನಲ್ಲಿ ಆ್ಯಕ್ಟಿವ್ ಆಗೇ ಇರ್ತಾನೆ. ಭೀಮನಿಗೆ ಚಿಕಿತ್ಸೆ ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಬೇಕಾದ್ರೆ, ಈಗ ನೋಡಿ ಮದ ಬಂದಿದೆ ಭೀಮನಿಗೆ, ಇನ್ನು ಅಕ್ಕಪಕ್ಕದಲ್ಲಿ ಬೇರೆ ಆನೆಗಳಿಗೂ ಮದ ಇದೆ ಅಂತ ಹೇಳ್ತಾರೆ. ಯಾವ ಆನೆಗಳು ಯಾವ ಕಡೆಯಿಂದ ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಹೇಳಿದಷ್ಟು ಸುಲಭದಲ್ಲೂ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಅಂತ ಗೊತ್ತಿಲ್ಲ. ಅದು ಪ್ರಕೃತಿದತ್ತವಾಗಿಯೇ ಅದು ಗುಣಪಡಿಸ್ಕೊಳ್ತದೆ ಅಂತ ಹೇಳೋ ಒಂದು ಮಾಹಿತಿನೂ ಇದೆ, ಅದು ಇರಬಹುದು. ಈಗ ಕಾಡಲ್ಲಿ ಕಾಡಾನೆಗಳು, ಎಷ್ಟೋ ಕಾಡಾನೆಗಳು ಸಿಂಗಲ್ ಕೋರೆ ಇರುವಂಥ ಕಾಡಾನೆಗಳನ್ನು ನಾವು ನೋಡ್ತೀವಿ. ಆಗ ಅವುಗಳು ಫೈಟ್ ಆದಾಗ ಈ ಥರ ಆದಾಗ ಅವು ಹೇಗೆ ರೆಡಿ ಆದವು ಅಂತೇಳಿ ತಿಳ್ಕೊಳ್ಳುವಂಥ ಒಂದು ಇದು ಯೋಚನೆಯನ್ನು ನಾವು ಮಾಡಬೇಕು. ಏನೇ ಆಗಲಿ ಭೀಮ ಶೀಘ್ರವಾಗಿ ಗುಣಮುಖರಾಗಿ
ಗೇಟ್ ಎಲ್ಲ ಕೆಳಗೆ ಬರ್ತವೆ.
ಬರಲಿ, ತನ್ನ ಪ್ರೇಯಸಿರೊಟ್ಟಿಗೆ ಸೇರುವಂಥದ್ದು ಆಗಲಿ.
ಈಗ ಎಲ್ಲಿ ಹೋಯ್ತವೆ?
ಓಕೆ ಫ್ರೆಂಡ್ಸ್, ಇದರಲ್ಲಿ ನೋಡಿ ಸಂಪೂರ್ಣ ಕಾರ್ಯಾಚರಣೆ ತುಂಬ ಚೆನ್ನಾಗಿ ವಿಡಿಯೋ ಕ್ಲಿಪ್ಗಳು ಸಿಕ್ಕಿವೆ. ಪ್ರತಿ ಆನೆ ಬೇಕಾದರೂ ನೀವು ಲೆಕ್ಕ ಮಾಡ್ಕೊಂಡಿರ್ಬೋದು.
ಪುಡ್ಚಾಪ್ತ ನೀರದ ಬಿಡ್ತಾರೆ.
ಲೆಕ್ಕ ಮಾಡಿ ಕ್ಯಾಪ್ಟನ್ ಮತ್ತು ಸಂಗಡಿಗರು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಅಂತಿಂತೂ ಕ್ಯಾಪ್ಟನ್ನ ಹತ್ತಿರದಿಂದ ನೋಡುವಂಥ ಒಂದು ಭಾಗ್ಯ ಸಿಕ್ತು, ಅದೇ ಖುಷಿಯ ವಿಚಾರ. Okay friends, bye.
ಹಾಂ, ಪಕ್ಕ
ನೋಡಿ, 1
ಲೆಕ್ಕ ಮಾಡಿ ಹತ್ತ ಅಲ್ಲೇ ಇರ್ರಿ.
2 3 4 5 6 7 8 9 10 11 12 13 13 14
ಬೈಕ್ ಕ್ಯಾಪ್ಟನ್ ಎಲ್ಲಿದೆಯಾ?
15 16 16 17 18 19 20 20 21 22 22
ಯಪ್ಪೋ, ಸಣ್ಣ ಕೋರೆ. 23. Captain last.
ಬಂದ ಬಂದ ಬಂದ. ಹಾಂ, ಇವನೇ ಇವನೇ ಕ್ಯಾಪ್ಟನ್. ಹಾಂ, ಹೆಂಗಿದ್ದಾನೆ?
ಸಕ್ಕತ್ತಾಗಿದ್ದಾನೆ.
24 ಅಲ್ಲೊಂದು ಎರಡು ಇನ್ನೂ ದಾಟ್ತವೆ, ಇನ್ನೊಂದು ಎರಡು ದೂರದಲ್ಲಿದ್ದಾವೆ. ಗಂಡ ಈಗ 6 ಕ್ರಾಸ್ ಮಾಡ್ತವೆ.
ಈಗ ಎಲ್ಲಿ ಹೋಯ್ತವೆ? ಹಾಂ, ಬತ್ತು.
ಅಲ್ಲ, 25 25.
ಎಂತ ಕೆಲಸ ಇದು, ನಂದು ಬ್ಲರ್ರೇ ಆಗ್ಬೇಕು.
ಹಾಂ, ಬನ್ನಿ ನಡಿ, ಕರೀರಿ ಬನ್ನಿ ಅಲ್ಲಿ ಬನ್ನಿ.
4,
ಇದು ವಾಪಸ್ ಹೋಯ್ತದೆ ಅಲ್ಲಿಗೆ.
5, 6, 7, 8, 9, 10, 11, 12, 12, 13, 14,
7, 8, 9,
ಆಸ್ PT
14,
as PT Mary.
15.
15.
ಇಲ್ಲಿದ್ದಾವೆ.
ಇಲ್ಲ ಇಲ್ಲ.
ಆ ಕಡೆ ನಿಂತ್ಕೊಂಡಿದ್ದಾನೆ, ನಿಂತ್ಕೊಂಡಿದ್ದಾನೆ. ಹ್ಞೂ, ಪಕ್ಕ
ಇದೇನಾ ಕ್ಯಾಪ್ಟನ್?
ಅಷ್ಟು ಬೇಗ ಲೈಟ್ ಹಾಕ್ಬೇಕಲ್ಲಿ ಯಾವ.